ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಡುವೆ ಆಂತರಿಕ ಸಂಘರ್ಷ ನಿಜವೇ? ರಾಜಸ್ಥಾನದಲ್ಲೂ ಗದ್ದುಗೆ ಗುದ್ದಾಟ, ಪವರ್ ಶೇರಿಂಗ್ ವಿಚಾರದಲ್ಲಿ ನಡೆದ ಕಿತ್ತಾಟದಿಂದ ಕೊನೆಗೆ ಕಾಂಗ್ರೆಸ್ ಸೋತು ಸುಣ್ಣವಾಗಿತ್ತು. ಈಗ ರಾಜ್ಯದಲ್ಲೂ ಸಿದ್ದು ಡಿಕೆಶಿಯಿಂದಾಗಿ ಕೈ ಸರ್ಕಾರ ಬಲಿಯಾಗುವುದೇ? ವೀಕ್ಷಕರೇ ನಮಸ್ಕಾರ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಪವರ್ ಶೇರಿಂಗ್ ವಿಚಾರದಲ್ಲಿ ಗದ್ದುಗೆ ಗುದ್ದಾಟ ನಡೆಯುತ್ತಿದೆ ಎಂಬ ಪ್ರಶ್ನೆಗಳ ಮೇಲೆ ಬಗೆ ಬಗೆಯ ವಿಶ್ಲೇಷಣೆಗಳು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುತ್ತಿವೆ. ಪ್ರತಿಪಕ್ಷಗಳ ನಾಯಕರು ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಸಿದ್ದು ಡಿಕೆಶಿಯಿಂದಲೇ ಕಾಂಗ್ರೆಸ್ ಸರ್ಕಾರದ ಪತನ ಎಂದು ಶರಾಬರದಂತೆ ಆಡ್ತಿದ್ದಾರೆ. ವಾಸ್ತವದಲ್ಲಿ ಸಿದ್ದು ಡಿಕೆ ಗುದ್ದಾಟಕ್ಕಿಂತ ಸುದ್ದಿಯ ಭರಾಟೆಯೇ ಹೆಚ್ಚಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳೊಂದಿಗೆ ದೊಡ್ಡ ಬಹುಮತ ಪಡೆದಾಗಿನಿಂದ ಗದ್ದುಗೆ ಗುದ್ದಾಟ ಒಂದಿಲ್ಲ ಒಂದು ರೀತಿಯಲ್ಲಿ ಚಾಲ್ತಿಯಲ್ಲಿದೆ. ಹೈಕಮಾಂಡ್ ಜೊತೆಗಿನ ಹಲವು ಸರ್ಕಸ್ಗಳೊಂದಿಗೆ ಸಿಎಂ ಸಿದ್ದರಾಮಯ್ಯ ಎರಡನೇ ಅವಧಿಗೆ ಸಿಎಂ ಆದರೂ ಸರ್ಕಾರ ರಚನೆ ಆದಾಗಿನಿಂದ ಗದ್ದುಗೆ ಗುದ್ದಾಟ ಜೊತೆಯಾಗಿಯೇ ಸಾಗಿ ಬರ್ತಿದೆ. ಕಾರಣ, ಐದು ವರ್ಷವೂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಎಂದು ಹೈಕಮಾಂಡ್ ಈ ಬಗ್ಗೆ ಎಲ್ಲಿಯೂ ಹೇಳದಿರುವುದು. ಕಾಂಗ್ರೆಸ್ ಹೈಕಮಾಂಡ್ ಮೌನವೇ ಗದ್ದುಗೆ ಗುದ್ದಾಟ ಪ್ರಹಸನಕ್ಕೆ ಅಸ್ತ್ರವಾಗಿದೆ. ಇದನ್ನೇ ಮುಂದಿಟ್ಕೊಂಡು ಪ್ರತಿಪಕ್ಷಗಳು ಮತ್ತು ಮಾಧ್ಯಮಗಳು ಒಂದಿಷ್ಟು ಮೂಲಗಳನ್ನ ಕೆದಕಿ ಗದ್ದುಗೆ ಗುದ್ದಾಟವನ್ನು ಇನ್ನೂ ದೊಡ್ಡದಾಗಿ ಬಿಂಬಿಸ್ತಿವೆ. ಇದಕ್ಕೆ ಡಿಕೆ ಮತ್ತು ಸಿದ್ದು ಬಣದ ನಾಯಕರ ಶ್ರಮವೂ ಜೊತೆಯಾಗಿದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ಪೂರೈಸಿದ್ದಂತೆ ಗದ್ದುಗೆ ಗುದ್ದಾಟ ಇನ್ನೂ ಹೆಚ್ಚು ಮುನ್ನೆಲೆಗೆ ಬಂದಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಡಿ ಕೆ ಶಿವಕುಮಾರ್ ಮತ್ತು ತಾವು ದೆಹಲಿಯಲ್ಲಿದ್ದಾಗಲೇ ಸಿಎಂ ಸಿದ್ದರಾಮಯ್ಯ ರಾಷ್ಟ್ರೀಯ ಮಾಧ್ಯಮಕ್ಕೆ ಸಂದರ್ಶನ ನೀಡಿ ಡಿ ಕೆ ಶಿವಕುಮಾರ್ ಅವರಿಗೆ ಹೆಚ್ಚಿನ ಶಾಸಕರ ಬೆಂಬಲವಿಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಎಂದು ಹೇಳುವ ಮೂಲಕ ಅವರೇ ಗದ್ದುಗೆ ಗುದ್ದಾಟಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನು ಮಾಡಿದ್ದಾರೆ. ಎರಡು ವರ್ಷಗಳ ಕಾಲ ಎಲ್ಲಿಯೂ ತಾವೇ ಐದು ವರ್ಷ ಸಿಎಂ ಎಂದು ತುಟಿ ಬಿಚ್ಚದ ಸಿದ್ದರಾಮಯ್ಯ ಹೀಗೆ ನೇರ ನೇರ ಹೈಕಮಾಂಡ್ ಹೇಳಬೇಕಾಗಿದ್ದ ಸ್ಪಷ್ಟನೆಯನ್ನ ತಾವೇ ಘೋಷಿಸಿದ್ದು ಆಶ್ಚರ್ಯ ಮತ್ತು ಕುತೂಹಲ ಸೃಷ್ಟಿಯಾಗಿದೆ. ಆ ಮೂಲಕ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಪರೋಕ್ಷವಾಗಿ ಸಿಎಂ ಬದಲಾವಣೆ ಕೈ ಹಾಕಬೇಡಿ ಎನ್ನುವ ಸಂದೇಶವನ್ನು ರವಾನಿಸಿದ್ದಾರೆಯೇ ಎನ್ನುವ ಪ್ರಶ್ನೆಯೂ ಇಲ್ಲಿ ಮೂಡಿದೆ. ಎರಡೂವರೆ ವರ್ಷದ ಬಳಿಕ ನಾಯಕತ್ವ ಬದಲಾವಣೆಯ ಒಪ್ಪಂದ ಆಗಿದೆಯೋ ಇಲ್ಲವೋ ಎಂಬುದರ ಬಗ್ಗೆ ಹೈಕಮಾಂಡ್ ಈಗಾಗಲೇ ಸ್ಪಷ್ಟನೆ ನೀಡಿದರೆ ದೆಹಲಿ ಬೆಳವಣಿಗೆಯ ಪ್ರಹಸನ ನಡೆಯುತ್ತಿರಲಿಲ್ಲ. ಇದನ್ನು ಕೇಳಿಸಿಕೊಂಡ ಮೇಲೂ ಮೌನದಲ್ಲಿರುವ ಹೈಕಮಾಂಡ್ ತಲೆಯಲ್ಲಿ ಬೇರೆಯೇ ಯೋಚನೆ ಇದ್ದಂತೆ ಎಂಬುದು ಸ್ಪಷ್ಟವಾಗಿ ಅರ್ಥವಾಗ್ತದೆ. ಹಾಗಂತ ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ರೀತಿಯಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ತಮ್ಮ ನಡುವೆ ಗದ್ದುಗೆ ಗುದ್ದಾಟ ನಡೆಯುತ್ತಿಲ್ಲ, ಪರಸ್ಪರ ಗೌರವ ಕೊಟ್ಟುಕೊಂಡೇ ಇಬ್ಬರು ನಾಯಕರು ಮಾತನಾಡ್ತಾರೆ. ದೆಹಲಿಯ ಬೆಳವಣಿಗೆಯ ನಂತರವೂ ಮುಖಾಮುಖಿಯಾದ ಸಿದ್ದು ಡಿ ಕೆ ತಮ್ಮ ನಡುವೆ ಯಾವ ಸಂಘರ್ಷವೂ ಇಲ್ಲದಂತೆ ಎದುರು ಬದರಾಗಿದ್ದಾರೆ. ಪರಸ್ಪರ ಕೂಡಿಕೊಂಡು ಸರಣಿ ಸಭೆಗಳನ್ನ ನಡೆಸಿದ್ದಾರೆ. ಎಲ್ಲೂ ಒಬ್ಬರಿಗೊಬ್ಬರು ಮುಖ ಸಿಂಡರಿಸಿಕೊಂಡು ಯಾವುದೇ ಸಭೆಯಲ್ಲಿ ಭಾಗಿಯಾದ ಬೆಳವಣಿಗೆ ಕಂಡಿಲ್ಲ. ಇದನ್ನ ನೋಡಿದರೆ ಇಬ್ಬರಲ್ಲೂ ಬೇರೆ ತರಹದ ವ್ಯಕ್ತಿತ್ವ ಎದ್ದು ಕಾಣ್ತಿದೆ. ಉಪಮುಖ್ಯಮಂತ್ರಿ ಹುದ್ದೆಯ ಜೊತೆಗೆ ಬೆಂಗಳೂರಿನ ಉಸ್ತುವಾರಿ, ಜಲಸಂಪನ್ಮೂಲ ಖಾತೆಯನ್ನು ತಮ್ಮದಾಗಿಸಿಕೊಂಡಿದ್ರೂ ಅನುದಾನ ವಿಚಾರದಲ್ಲಿ ತಾರತಮ್ಯ ಆಗಿದೆ ಎನ್ನುವ ಒಂದು ಸಣ್ಣ ಮಾತು ಡಿ ಕೆ ಶಿವಕುಮಾರ್ ಕಡೆಯಿಂದ ಈವರೆಗೆ ಹೊರಬಿದ್ದಿಲ್ಲ. ಡಿ ಕೆ ಶಿವಕುಮಾರ್ ಜೊತೆ ಸಿಎಂ ಸಿದ್ದರಾಮಯ್ಯ ಸಂಘರ್ಷಕ್ಕೆ ಇಳಿದಿಲ್ಲ ಎಂಬುದು ಇದನ್ನ ತೋರಿಸ್ತದೆ. ಯಾವುದೇ ಪಕ್ಷ ಇರಲಿ, ತಾವು ಪಕ್ಷ ಕಟ್ಟಿ ಬೆಳೆಸುವಲ್ಲಿ ಬಹಳಷ್ಟು ಕೊಡುಗೆ ನೀಡಿದ್ದರೆ ಸಹಜವಾಗಿಯೇ ಸಿಎಂ ಸ್ಥಾನ ನೀಡಿ ಎಂದು ತಮ್ಮ ಹೈಕಮಾಂಡ್ ಮುಂದೆ ಕೇಳುವುದರಲ್ಲಿ ತಪ್ಪಿಲ್ಲ. ಇಲ್ಲಿ ಡಿ ಕೆ ಶಿವಕುಮಾರ್ ನ್ಯಾಯಯುತವಾಗಿ ಸಿಎಂ ಸ್ಥಾನ ಕೇಳ್ತಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ಯಾವುದೂ ತಪ್ಪಲ್ಲ. ಆದರೆ ಹೈಕಮಾಂಡ್ಗೆ ವ್ಯಕ್ತಿ ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚು ಪಕ್ಷ ಮುಖ್ಯವಾಗಿರ್ತದೆ ಎಂಬುದನ್ನು ಸದ್ಯದ ಬೆಳವಣಿಗೆಯಲ್ಲಿ ಅರಿಯಬೇಕಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಬಿಹಾರ ಚುನಾವಣೆ ಮೇಲೆ ಹೆಚ್ಚು ಕೇಂದ್ರೀಕೃತರಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಬದಲಾವಣೆಗೆ ಎಷ್ಟೇ ಒತ್ತಡ ಹಾಕಿದರೂ ಬಿಹಾರ ಚುನಾವಣೆ ಮುಗಿಯುವವರೆಗೂ ಇದಕ್ಕೆ ರಾಹುಲ್ ಗಾಂಧಿ ಕಿವಿಯಾಗುವುದಿಲ್ಲ ಎಂದೇ ಹೇಳಲಾಗ್ತಿದೆ. ಇನ್ನು ರಾಜ್ಯದಲ್ಲಿ ಸಿಎಂ ಬದಲಾವಣೆಗೆ ಕೈ ಹಾಕಿದರೆ ಬಿಹಾರ ಚುನಾವಣೆ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಪಕ್ಷದ ಹಿಂದುಳಿದ ವರ್ಗದ ಮುಖವಾಗಿರುವ ಸಿದ್ದರಾಮಯ್ಯ ಅವರನ್ನ ತೆಗೆದುಹಾಕಲು ರಾಹುಲ್ ಒಲವು ತೋರುತ್ತಿಲ್ಲ ಎಂದು ಮೂಲಗಳು ಹೇಳಿವೆ. ಹೀಗಾಗಿ ಇಬ್ಬರು ನಾಯಕರು ಜಾಣ ನಡೆಯನ್ನ ಪ್ರದರ್ಶಿಸುತ್ತಿದ್ದು, ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಎಂದು ಸಿದ್ದರಾಮಯ್ಯ ಹೇಳಿದರೆ ಖರ್ಗೆ ಅವರು ದೀಕ್ಷೆ ಕೊಟ್ಟಿದ್ದಾರೆ. ಪಕ್ಷ ಹೇಳಿದಂತೆ ಕೇಳುವುದು ನನ್ನ ಕೆಲಸ ಎಂದು ಡಿಕೆ ಹೇಳ್ತಿದ್ದಾರೆ. ಬಿಹಾರ ಚುನಾವಣೆಯ ನಂತರ ಗದ್ದುಗೆ ಗುದ್ದಾಟಕ್ಕೆ ಮತ್ತಷ್ಟು ಇಂಬು ಸಿಗಬಹುದು. ಇನ್ನು ಬಿಜೆಪಿ ವಿಷಯಕ್ಕೆ ಬರೋಣ. ಕಾಂಗ್ರೆಸ್ನ ರಾಜ್ಯ ಘಟಕದಲ್ಲಿನ ಅಧಿಕಾರ ಹಸ್ತಾಂತರದ ಚಡಪಡಿಕೆಯ ನಡುವೆ ಬಿಜೆಪಿಯ ಚಡಪಡಿಕೆಗೆ ಅರ್ಥವೇ ಇಲ್ಲವಾಗಿದೆ. ಬಿಜೆಪಿ ಕಾಂಗ್ರೆಸ್ನ ಗದ್ದುಗೆ ಗುದ್ದಾಟವನ್ನು ರಾಜಕೀಯ ಅಜೆಂಡಾ ತರ ಜೀವಂತವಾಗಿಟ್ಟುಕೊಂಡು ಸರ್ಕಾರ ಅಸ್ಥಿರಗೊಂಡಿದೆ ಎನ್ನುವ ನರೇಶನ್ ಕಟ್ತಿದೆ. ಇನ್ನು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿರುವ ರಾಜ್ಯ ಬಿಜೆಪಿ ನಾಯಕರು ಕಾಂಗ್ರೆಸ್ನಲ್ಲಿ ದಲಿತ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಲಿ ಎಂದು ಶಂಕ ಊದ್ತಿದ್ದಾರೆ. ಬಿಜೆಪಿಯವರ ನಡೆ ಹೇಗಿದೆ ಅಂದರೆ, ತಮ್ಮ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದರೂ ಪರವಾಗಿಲ್ಲ, ಕಾಂಗ್ರೆಸ್ ತಟ್ಟೆಯಲ್ಲಿನ ನೊಣವೇ ಇವರಿಗೆ ಮುಖ್ಯವಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಪಕ್ಷದೊಳಗೆ ಭುಗಿಲದಿದ್ದರೂ ಮಾಧ್ಯಮದಲ್ಲಿ ಏನು ಸಮಸ್ಯೆಯೇ ಇಲ್ಲ ಎನ್ನುವಂತೆ ನೋಡ್ಕೊಳ್ತಿದ್ದಾರೆ. ದಲಿತರ ಬಗ್ಗೆ ನಿಜಕ್ಕೂ ಬಿಜೆಪಿಗೆ ಕಾಳಜಿ ಇದ್ದರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಥಾನವನ್ನು ದಲಿತರಿಗೆ ಬಿಟ್ಟು ಮೋದಿ ಅವರ ಬದಲು ದಲಿತರನ್ನೇ ಪ್ರಧಾನಿ ಮಾಡುವ ಮೂಲಕ ದಲಿತ ಪ್ರೇಮ ತೋರಿ ಮಾತನಾಡಿದರೆ ಅದಕ್ಕೆ ತೂಕ ಹೆಚ್ಚು. ಬರೀ ಇವರದ್ದು ಮಾತಿನ ಶೂರತ್ವ ಅಷ್ಟೇ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸಿದ್ದು ಡಿ ಕೆ ಶಿಯನ್ನ ಮುಂದು ಮಾಡಿ ಮಾತನಾಡುತ್ತಿರುವ ಬಿಜೆಪಿ ಜೆಡಿಎಸ್ನವರು ಇತಿಹಾಸದಿಂದ ಪಾಠವನ್ನು ಕಲಿಯುವುದು ಬಹಳ ಇದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜನತಾ ಪಾರ್ಟಿಯಲ್ಲಿನ ಎಸ್ ಆರ್ ಬೊಮ್ಮಾಯಿ, ರಾಮಕೃಷ್ಣ ಹೆಗಡೆ ನಡುವಿನ ಕಾಳಗ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ನೊಳಗಿನ ವೀರಪ್ಪ ಮೊಯ್ಲಿ, ಎಸ್ ಬಂಗಾರಪ್ಪ, ವೀರೇಂದ್ರ ಪಾಟೀಲ್ ಹಾಗೂ ಎಸ್ ಎಂ ಕೃಷ್ಣ ನಡುವಿನ ಸಂಘರ್ಷ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜನತಾದಳದಲ್ಲಿನ H D Deve Gowda, J H Patil ನಡುವಿನ ಗುದ್ದಾಟ, ಇನ್ನು ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿಮೂರರಲ್ಲಿ H D Kumaraswamy, B S Yediyurappa, Sadananda Gowda, Jagadish Shettar ಕದನ ಹಾಗೂ ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಎಸ್ ಯಡಿಯೂರಪ್ಪ, ಬಸವನಗೌಡ ಪಾಟೀಲ್ ಯತ್ನಾಳ್, ಬಸವರಾಜ ಬೊಮ್ಮಾಯಿ ಸಂಘರ್ಷ ತಮ್ಮ ಪಕ್ಷದ ಒಳಜಗಳದಿಂದಲೇ ಭೀಕರವಾಗಿ ಸೋತ ಇತಿಹಾಸ ಕಣ್ಮುಂದಿದೆ. ಇದನ್ನ ಅರಿತು ನಡೆಯದೆ ಸಂಘರ್ಷವನ್ನ ಬರೀ ಜೀವಂತವಾಗಿಟ್ಕೊಂಡ್ರೆ ಜನರೇ ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ಇದಕ್ಕೆ ಕಾಂಗ್ರೆಸ್ ಸಹ ಹೊರತಾಗಿಲ್ಲ.